ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಬೈಲಹೊಂಗಲದ ನಗರದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಇಂಚಿಲ ಕ್ರಾಸ್ ಹಾಗೂ ಬಸ್ ನಿಲ್ದಾಣದ ಮೂಲಕ ರಸ್ತೆ ಉದ್ದಕ್ಕೂ ಘೋಷಣೆ ಕೂಗುತ್ತಾ ಸುಮಾರು ನೂರಾರು ಎಬಿವಿಪಿ ವಿದ್ಯಾರ್ಥಿಗಳ ಮೆರವಣಿಗೆ ಮೂಲಕ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಜಮಾಯಿಸಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆಯನ್ನ ತಡೆದು ಪ್ರತಿಭಟಿಸಿದರು. ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಮಾತನಾಡಿ, ಪಾತಕಿ ಫಯಾಜ್ ನನ್ನ ಗಲ್ಲಿಗೇರಿಸಬೇಕು ಎಂದು ಗಲ್ಲಿಗೇರಿಸಬೇಕು ಎಂದು ಖಂಡಿಸಿ ಕೆಲವು ಗಂಟೆಗಳ ಕಾಲ ರಸ್ತೆ ತಡೆದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆಯನ್ನ ಮಾಡಲಾಯಿತು.
ಬೈಲಹೊಂಗಲ್ದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಒಳಗ್ ನಾವು ಅದೇ ಈಗಿಲ್ಲ, ಇಲ್ಲೇ ಸೇರ್ಬಾರ್ದಾಗಿತ್ತು ನಾವು ಇವತ್ತು, ಆದ್ರೂ ಸೇರಿದೇವಿ. ಯಾಕೆ ಸೇರಿದೇವಿ ಅಂತಂದ್ರ ಒಂದು ಪ್ರತಿಭಟನೆ ಮಾಡಾಕ ಸೇರಿದೇವಿ ನಾವು. ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಇಂಚಿಲ್ ಕ್ರಾಸ್ ಇಂದ ಅಲ್ಲಿಂದ ಮೆರವಣಿಗೆ ಮೂಲಕ ಘೋಷಣೆಗಳನ್ನ ಕೂಕೊಂತ ಇವತ್ತ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಒಳಗಡೆ ರಸ್ತೆಯನ್ನ ತಡೆ ಹಿಡಿದ ನಾವ ನಮ್ಮ ನ್ಯಾಯವನ್ನ ಕೇಳಾಕ ನಮ್ಮ ವಿದ್ಯಾರ್ಥಿನಿಗೆ, ನಮ್ಮ ಸಹೋದರಿಗೆ ಆದಂತ ಒಂದು ದೌರ್ಜನ್ಯ, ಅಮಾನವೀಯ ಕೃತ್ಯ ಇದನ್ನ ಖಂಡಿಸಿ ನಮಗ ಸರ್ಕಾರ ಇವತ್ತಿನ ದಿವಸ ನ್ಯಾಯ ನೀಡ್ಬೇಕಂತೇಳಿ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಸೇರಿದೇವೆ. ಕಾರಣ ಒಂದ ಯಾವುದೋ ಒಂದು ಮತ ಇದೆ, ಆ ಮತದ ಉದ್ದೇಶ ಏನು ಅಂತಂದ್ರ ಇನ್ನೊಂದು ಮತನ ಸರ್ವನಾಶ ಮಾಡೋದು ಆಗಿದೆ. ಸಾಕಷ್ಟು ಜಿಹಾದ್ಗಳಿವೆ. ಜಿಹಾದ್ಗಳು ನೂರ ಎಂಟು ನಮೂನಿ ಮಾಡ್ಕೊಂಡ್ ಬಿಟ್ಟಿದಾರ. ಏನು ಜಿಹಾದ್ ಅಂತಂದ್ರ ಆಕ್ಚುಲಿ ನಮಗ್ ಜಿಹಾದ್ ಅನ್ನೋ ಪ್ರಶ್ನೆ ಬೇಕು. ಎಲ್ಲ ಹೆಣ್ಮಕ್ಳು ಹೆಣ್ಮಕ್ಳು ಸರಿಯಾಗಿ ಕೇಳಿಸ್ಕೋಬೇಕಿಲ್ಲ. ಏನು ಜಿಹಾದ್ ಅಂತ, ನನ್ನ ಧರ್ಮದ ವಿರುದ್ಧ ಎಲ್ಲ ಧರ್ಮವನ್ನ ನಾಶ ಮಾಡೋದು ಅದ್ರ ಗುರಿಯಾಗಿರುತ್ತೆ. ಸಾಕಷ್ಟು ಲವ್ ಜಿಹಾದ್ ಆಗಿರ್ಬೋದು, ಲ್ಯಾಂಡ್ ಜಿಹಾದ್ ಆಗಿರ್ಬೋದು, ಬಿಸ್ನೆಸ್ ಜಿಹಾದ್ ಆಗಿರ್ಬೋದು, ಸೋ ಕಾಲ್ಡ್ ಜಿಹಾದಿಗಳು ಹುಟ್ಟಿದಾರು.
ಇಬ್ಬರ ಮೈಕ್ ಅದಾವನ ಸೌಂಡ್ ಸೈಡ್ ಸೌಂಡ್ ಬರುವಂಗ ಯಾರ್ದೈತಿ?
ಅವ್ರ ಉದ್ದೇಶ ಏನು? ಅವ್ರ ಉದ್ದೇಶ ಏನಂತಂದ್ರ ಇನ್ನೊಂದು ಮತೀಯರನ್ನ ಸರ್ವನಾಶ ಮಾಡೋದು ಅವ್ರ ಉದ್ದೇಶ ಆಗೈತಿ.
ಅದನ್ನ ಕೂರಲ್ಲ ಮತ್ತ ಅವ್ರಿಗೆ ಎಷ್ಟ್ ಒದರಾತಾರ. ಯಾರು?
ಅದನ್ನ ಯಾರು ತಿಳ್ಕೊಬೇಕು? ಅದನ್ನ ಯಾರು ತಿಳ್ಕೊಬೇಕು ಅಂದ್ರ ನಾವೆಲ್ಲರೂ ತಿಳ್ಕೊಬೇಕು. ಬಿ ವಿ ವಿ ಕಾಲೇಜ್ ಒಳಗಡೆ ಎಂ ಸಿ ಎ ಓದುವಂತ, ಮೊದಲೇ ವರ್ಷ ಓದುವಂತ ನಮ್ಮ ದಿವಸ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಒಳಗಡೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೈಲಹೊಂಗಲ ತಾಲೂಕಾ ಘಟಕದಿಂದ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಮೊನ್ನೆ ಹುಬ್ಬಳ್ಳಿ ಒಳಗಡೆ ಬಿ ವಿ ಕಾಲೇಜ್ ಒಳಗಡೆ ಸಹೋದರಿ ನೇಹಾ ಹಿರೇಮಠ್ ಅವಳಿಗೆ ಆದಂತ ಕೃತ್ಯ ಅದು ಅಮಾನವೀಯ ಕೃತ್ಯ. ಅದನ್ನ ನಾವ್ಯಾರು ತಡ್ಕೊಳ್ಳಕ್ ಆಗೋದಿಲ್ಲ. ಅದು ಎಲ್ಲರ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಆಗಿದೆ. ಅದರಿಂದ ಸಮಾಜದಲ್ಲಿ ಒಂದು ಭಯವಾದ ವಾತಾವರಣ ನಿರ್ಮಾಣ ಆಗಿದೆ. ಎಲ್ಲರೂ ನಮ್ಮ ಮಕ್ಕಳನ್ನ ನಾವ್ ಯಾವ ತರ ಶಾಲೆ ಕಳಿಸ್ಬೇಕು, ಶಾಲೆ ಅಂತಂದ್ರ ಕಾಲೇಜ್ ಅಂತಂದ್ರ ಅದು ಸಂಸ್ಕಾರ ಕೇಂದ್ರ. ಅಲ್ಲಿ ಹೋಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಸಿಗೋದ್ರ ಮುಖ ಮೂಲಕ ಅವರ ಏನು ಜೀವನ ಅಭಿವೃದ್ಧಿ ಆಗ್ತದ, ಬೆಳವಣಿಗೆ ಆಗ್ತದ. ಈಗ ಅಲ್ಲಿ ಯಾವ ತರ ಕಳಿಸ್ಬೇಕು ಅನ್ನೋದು ಒಂದು ಮಾನಸಿಕತೆ ಇರುವಂತ ಬಂದಿದೆ. ಸರ್ಕಾರ ಈ ಲವ್ ಜಿಹಾದ್ ಮಾಡುವಂತ ದುಷ್ಕರ್ಮಿಗಳ ವಿರುದ್ಧ ಕಡಾಖಂಡಿತವಾಗಿ ಅವ್ರನ್ನ ರಕ್ಷಣೆ ಮಾಡಬಾರ್ದು. ಓಟ್ ನೀ ಎಷ್ಟ್ ರಕ್ಷಣೆ ಮಾಡ್ತಿಲ್ಲ ಅಷ್ಟ್ ಕಡಿಮೆ ಆಗ್ತಾವು, ಇದ್ರ ಮೊದಲು ತಿಳ್ಕೊ. ಅದ್ರ ಲಕ್ಷ್ಯ ನಮ್ ಕಡೆ ಇರಬಾರ್ದು. ನಾನು ಸರ್ಕಾರದ ಒಂದು ಅತ್ಯುನ್ನತ ಹುದ್ದೆಯೊಳಗ ಅದೇನಿ ಅಂತಂದ್ರ ಎಲ್ಲರೂ ಸರ್ಕಾರನ ಆಯ್ಕೆ ಮಾಡಿರ್ತಾರೋ, ಎಲ್ಲರ ರಕ್ಷಣೆ ಮಾಡೋದು ಸರ್ಕಾರದ ಉದ್ದೇಶ ಆಗಿರ್ತೈತಿ. ಅದನ್ನ ನೀ ಮೊದಲು ಸರಿಯಾಗಿ ತಿಳ್ಕೊ ಅಂತ ನಾನು ಸಂಬಂಧಪಟ್ಟ ಸಚಿವರಿಗೆ, ಅಧಿಕಾರಿಗಳಿಗೆ ಹೇಳ್ಕೊ ಅಂತ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇಂಥ ಯಾವುದೇ ಘಟನೆಯನ್ನ ಬಿಡೋದಿಲ್ಲ, ಅತಿ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಬರುವಂತ ದಿವಸದೊಳಗ ನಮಗ್ ನ್ಯಾಯ ಸಿಗ್ತೈತಿ ಅನ್ನುವಂತ ಒಂದು ವಿಶ್ವಾಸದ ಮೇಲೆ ನಾವ್ ಇದೇವಿ. ಆ ಹಂತಕ ಫಯಾಜ್ನನ್ನ ಕೂಡಲೇ ನಿರ್ದಾಕ್ಷಿಣ್ಯವಾಗಿ ಅವನ ಮೇಲೆ ಗುಂಡಾದ್ರೂ ಇಡ್ರಿ, ನೇನಾದ್ರೂ ಹಾಕ್ರಿ, ಇಲ್ಲ ನಿಮ್ಗೇನಾಗ ಆಗುದಿಲ್ಲ ಅಂದ್ರ ಕೊಡ್ರಿ ನಮ್ ಕೈಯಾಗ, ನಾವ್ ಅವ್ನ ಏನ್ ಮಾಡ್ತೇವಿ ಮಾಡ್ತೇವಿ. ನಾವ್ ಮಾಡೋಕ್ಕಿಂತ ನಾವ್ ನಿನ್ನೆ ನೋಡಿದೇವಿ, ಸಾಕಷ್ಟು ಜನ ಸಾಕಷ್ಟು ಹುಬ್ಳಿ ಒಳಗಡೆ ಆಗಿರ್ಬೋದು, ಪ್ರತಿಯೊಂದು ಕಡೆಯಿಂದ ಇದ್ರ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಇದು ಹಿಂಗ ಮುಂದುವರೆದಿದ್ದ ಆದ್ರ ಬಹುಶಃ ನಾವು ರಾಮನವಮಿಯನ್ನ ಆಚರಣೆ ಮಾಡ್ತೀವಿ, ರಾಮ ರಾಜ್ಯದ ನಮ್ಮ ಕನಸು ಭಗ್ನ ಆಗ್ತತಿ. ಈಗ ಅಂತ ರಾವಣನನ್ನ ನಾವೆಲ್ಲರೂ ಸಂಹಾರ ಮಾಡುವಂತ ಸಮಯ ಬಂದಿದೆ. ಸೊ ಸಮಾಜ ಈ ವಾಹಿನಿಗಳ ಮುಖಾಂತರ ನಾನು ಸಮಾಜದ ಪ್ರತಿಯೊಬ್ಬರನ್ನ ಮನವಿ ಮಾಡ್ಕೋತೀನಿ, ಯಾರನ್ನ ಆಯ್ಕೆ ಮಾಡ್ಬೇಕು, ಯಾರನ್ನ ಆಯ್ಕೆ ಮಾಡಬಾರ್ದು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಾಗೈತಿ. ಈಗ ಯಾರು ವಿದ್ಯಾರ್ಥಿಗಳಿಗೆ ರಕ್ಷಣೆ ಕೊಡ್ತಾರೋ, ಯಾರು ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ರಕ್ಷಣೆ ಕೊಡ್ತಾರೋ, ಯಾರು ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತಾರೋ, ಯಾರು ನಮ್ಮ ಗುಡಿ ಗುಂಡಾರಕ್ಕೆ ರಕ್ಷಣೆ ಕೊಡ್ತಾರೋ, ಯಾರು ಸಮಾಜಕ್ಕೆ ರಕ್ಷಣೆ ಕೊಡ್ತಾರೋ ಅಂತವ್ರನ್ನ ಆಯ್ಕೆ ಮಾಡೋದು ನಮ್ಮೆಲ್ಲರ ಹೊಣೆಯಾಗಿದೆ. ಯಾರು ವಿರುದ್ಧ ವಿರುದ್ಧ ಇರೋರ್ಗೆ ರಕ್ಷಣೆ ಮಾಡ್ತಾರೋ ಅಂತವ್ರನ್ನ ನಾವು ಮನೆಗೆ ಕಳಿಸುವಂತ ಕಾರ್ಯಕ್ರಮ ಕೆಲಸ ಮಾಡ್ಬೇಕಾಗಿದೆ. ಸೊ ಮತ್ತೊಮ್ಮೆ ನಾನು ಈ ವಾಹಿನಿ ಮುಖಾಂತರ ವಿದ್ಯಾರ್ಥಿ ಪರಿಷತ್ ಜೊತೆಗೂಡಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಾವೆಲ್ಲರೂ ಈ ಘಟನೆಯಿಂದ ಎಚ್ಚೆತ್ತುಕೊಳ್ಬೇಕು. ಬರುವಂತ ದಿವಸದೊಳಗಡೆ ಹುಬ್ಬಳ್ಳಿಯಿಂದ ಈಗ ನೋಡ್ರಿ, ಎಲ್ಲಾ ದೇಶದೊಳಗಡೆ ಎಲ್ಲಾ ದೇಶದಿಂದ ನಲವತ್ತೊಂಬತ್ತು ದೇಶದೊಳಗಿರುವಂತ ಸಂಖ್ಯಾತರು ನಮಗಿರೋದು ಭಾರತ ಒಂದ, ಭಾರತದೊಳಗ ಹಿಂದೂಗಳು ನಮ್ಮಂತವ್ರನ್ನ ಅಟ್ಯಾಕ್ ಮಾಡಿ ಕಮ್ಯುನಿಸ್ಟ್ ಸರ್ಕಾರ ಕೇರಳದೊಳಗಡೆ ಎರಡ್ ಸಾವಿರದ ಹತ್ತರೊಳಗಡೆ ಅಲ್ಲಿ ಮುಖ್ಯಮಂತ್ರಿ ಹೇಳ್ತಾನೋ ಲವ್ ಜಿಹಾದ್ ಸರಿಯಾಗಿ ಆಗ್ತಾ ಇದೆ, ಅದರಿಂದ ನಮ್ಮ ಸಂಖ್ಯೆ ಕಡಿಮೆ ಆಗ್ತಾ ಐತೆ ಅಂತ ನಾವ್ಯಾರು ಹೇಳತ್ತಿಲ್ಲ. ಕಮ್ಯುನಿಸ್ಟ್ ಸರ್ಕಾರದ ಮುಖ್ಯಮಂತ್ರಿ ಹೇಳಿದಾನು. ತಾವೆಲ್ಲರೂ ದಾಖಲೆಗಳನ್ನ ಚೆಕ್ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲ, ಮೊನ್ನೆ ನೇಹಾ ಹಿರೇಮಠ ಅವ್ರ ತಂದೆನೂ ಸಹಿತ ಕಾಂಗ್ರೆಸ್ನ ಕಾರ್ಪೊರೇಟರ್ ಅವರು ಸಹಿತ ಹೇಳ್ತಾ ಇದ್ದಾರು, ಇವತ್ತು ನನ್ನ ಕಡೆ ರಕ್ಷಣೆ ಕೊಟ್ಟೆ ಇಲ್ಲ ನೀ ಅಂತಂದ್ರ ಉಳ್ಕಿದ ಸಾಮಾನ್ಯರಿಗೆ ಏನ್ ರಕ್ಷಣೆ ಕೊಡ್ತೀನಿ ಅಂತ ಅವರು ಕೇಳ್ತಾರೆ. ಸೊ ಇದಕ್ಕೆಲ್ಲ ಉತ್ತರ ಆ ಖಾನ್ ಗ್ರೇಸ್ಗಳು ಏನು ನಮ್ಮನ್ನ ವಿರುದ್ಧ ಇರೋರ್ನೇನು ರಕ್ಷಣೆ ಮಾಡತ್ತಲ್ಲ, ಅವ್ರ ವಿರುದ್ಧ ನಾವೆಲ್ಲರೂ ಕೂಡಬೇಕು. ಈ ಘಟನೆಯನ್ನ ನಾವು ಖಂಡಿಸ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ, ಖಂಡಿಸ್ತೇವೆ. ಬರುವಂತ ದಿವಸದೊಳಗೆ ನಮಗ ನ್ಯಾಯ ಸಿಗಬೇಕು. ಸಿಗದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಪ್ರತಿಯೊಬ್ಬ ಅಧಿಕಾರಿಗಳಿಗೆ ಮನೆಗೆ ಮುತ್ತಿಗೆ ಹಾಕ್ತೇವೆ. ಕೇವಲ ಹೇಳಿಕೆ ಅಲ್ಲ ಇದು, ಇದು ಎಚ್ಚರಿಕೆ. ಇದು ಹೇಳಿಕೆ ಅಲ್ಲ, ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಮುಖಾಂತರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಾನು, ಎಲ್ಲರೂ ಎಚ್ಚೆತ್ತುಕೊಳ್ಬೇಕು, ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಭವ್ಯ ಭಾರತ ರಾಮ ರಾಜ್ಯವಾಗುವಲ್ಲಿ ನನ್ನ ಪಾತ್ರ ಏನಿದೆ, ನನ್ನ ಜನಪ್ರತಿನಿಧಿ ಎಂತಾವ್ ಇರ್ಬೇಕು, ನಾ ಎಂತಾವ್ ಆಯ್ಕೆ ಮಾಡ್ಬೇಕು, ಎಂತಾವ ವಿಧಾನಸೌಧದೊಳಗೆ ಕುಂದ್ರಬೇಕು ಅನ್ನೋದನ್ನ ನಿರ್ಧಾರ ಮಾಡೋದು ಇಲ್ಲಿ ಇದೆ. ಆ ಕೆಲಸ ನಾವು ಮಾಡ್ಬೇಕಂತ ಹೇಳಿ.
ಎಂಬ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಯೇನೆ ಹಿಂಗ್ ಮೊನ್ನೆ ಆಗಿದ ಘಟನೆ ನಮಗೆಲ್ಲರಿಗೂ ಗೊತ್ತೈತಿ. ಹಿಂಗೆಲ್ಲ ಆಗೈತಿ ಅಂತಂದ್ರ ಮತ್ತೆ ಮುಂದೆ ನಮಗೂ ಬರ್ತೈತಿ ಅದ. ನಮಗ ಈಗ ಎಚ್ಚೆತ್ಕೋಬೇಕು ಎಲ್ಲಾರು. ಆಮೇಲೆ ಆ ಫಯಾಜ್ ಅವರಿಗೆ ನಾವು ಗಲ್ಲೆ ಶಿಕ್ಷೆ ಆಗಬೇಕು, ಇಲ್ಲಾಂದ್ರೆ ಗುಂಡ್ ಫಯಾಜನ್ಗೆ ಫಯಾಜನ್ಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು, ಇಲ್ಲಾಂದ್ರೆ ಗುಂಡಾದ್ರೂ ಹಾಕ್ಲೇಬೇಕು ಅವನ್ಗ.
ಫಯಾಜ್ ಅವರಿಗೆ ಅಲ್ಲ, ಫಯಾಜ್ ನನ್ನ ಮಗ ಫಯಾಜ್.
ಈಗ ಈಗ ಆಕ್ಷನ್ ತಗೋಬೇಕಂತ ತಗೋಬೇಕು, ಇಲ್ಲ ಅಂದ್ರೆ ನಮಗೂ ಈಗ ಬರತೈತಿ, ನಮಗೂ ಬರ್ಬೋದ ಮುಂದ. ಯಾಕ ಈಗ ಶಾಲಾ ಕಾಲೇಜ್ ಈಗೆಲ್ಲ ಶಾಲಾ ಕಾಲೇಜ್ಗಳಿಗೆ ಹುಡುಗಿ ಹುಡುಗ್ಯಾರೆಲ್ಲ ಹೆಂಗ್ ಹೋಗ್ಬೇಕು ಹಿಂಗ್ ಮಾಡಿದ್ರ?
ಶಾಲಾ ಕಾಲೇಜ್ ಒಳಗೆ ಹೋಗುವಂತ ವಾತಾವರಣ.
ಮತ್ತ ಮತ್ ಅದಕ್ಕೆ ಎಲ್ಲಾರು ಈ ಸರ್ಕಾರ ಅಂತ ಸರ್ಕಾರ ಯಾರ್ದ ಯಾವ್ದು ಸರ್ಕಾರದ ಎಲ್ಲಾರು ಏನ್ ಮಾಡೋದ್ ಗೊತ್ತಿಲ್ಲ. ಈಗ ಈ ಆಕ್ಷನ್ ತಗೋಬೇಕು ಈ ಸದ್ದ, ಇಲ್ಲಾಂದ್ರ ನಾವ್ ಯಾವತ್ತೂ ಹೋಗಂಗಿಲ್ಲ ಇಲ್ಲಿಂದ ಬಿಟ್ಟ. ಅದಕ್ಕೆ ನಾವ್ ಸ್ಟ್ರೈಕ್ ಮಾಡಾತೀವಿ, ನಾವ್ ಇಲ್ಲಿ ಕುಂದಿರ್ತೇವಿ ಅಷ್ಟ ಅಂತ ಹೇಳ್ದೆ ನನ್ ಮಾತು.